ಬಂಟ್ವಾಳ ತಾಲೂಕಿನ ಮೋಂತಿಮಾರು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಜನವರಿ 8ರಿಂದ 13ರ ತನಕ ಬ್ರಹ್ಮಕಲಶೋತ್ಸವ ನಡೆಯಲಿದೆ. ಶ್ರೀ ಕ್ಷೇತ್ರದಲ್ಲಿ ಶುಕ್ರವಾರ ಸಂಜೆ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ದೇವಸ್ಥಾನದ ಟ್ರಸ್ಟಿ ಹಾಗೂ ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷರಾದ ಸತೀಶ್ ಚಂದ್ರ ಎಸ್ಆರ್ ಅವರು ವಿವಿಧ ವೈದಿಕ ಅನುಷ್ಠಾನ, ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿಯನ್ನ ನೀಡಿದರು. ಶ್ರೀ ಸಂಸ್ಥಾನ ಗೌಡಪಾದಾಚಾರ್ಯ ಕೈವಲ್ಯ ಮಠದ ಶ್ರೀ ಶ್ರೀ ಶಿವಾನಂದ ಸರಸ್ವತಿ ಸ್ವಾಮಿ ಮಹಾರಾಜ್ ಅವರ ದಿವ್ಯ ಉಪಸ್ಥಿತಿಯಲ್ಲಿ ಕ್ಷೇತ್ರದ ಅಧಿದೇವತೆ ಶ್ರೀ ದುರ್ಗಾ ಪರಮೇಶ್ವರಿ ಹಾಗೂ ಸಪರಿವಾರ ದೇವರುಗಳಿಗೆ ಬ್ರಹ್ಮಕಲಶೋತ್ಸವ, ಶತಚಂಡಿಕ ಯಾಗ, ಪ್ರತಿಷ್ಠಾ ಪೌರ್ಣಮಿ ಉತ್ಸವಗಳು ವಿಜೃಂಭಣೆಯಿಂದ ನಡೆಯಲಿದೆ ಎಂದರು. ಜನವರಿ 12ರಂದು ಕುಂಭಲಗ್ನ ಸಮುಹೂರ್ತದಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ ಮತ್ತು ಸಪರಿವಾರ ದೇವರುಗಳಿಗೆ ಬ್ರಹ್ಮ ಕಲಶಾಭಿಷೇಕ ನಡೆಯಲಿದೆ. ಇನ್ನು ಈ ಸಂದರ್ಭ ಪತ್ರಿಕಾಗೋಷ್ಠಿಯಲ್ಲಿ ಗಂಗಾಧರ್ ಶೇಂದ್ರೇಕಾರ್, ಗಣೇಶ್ ಕಾಮತ್, ದಿವಾಕರ್ ನಾಯಕ ಉಪಸ್ಥಿತರಿದ್ದರು.
ಬ್ರಹ್ಮಕಲಶ ಕಾರ್ಯಕ್ರಮ ನಡೀಲಿಕ್ಕಿದೆ. 8ನೇ ತಾರೀಕು ಪ್ರಾರಂಭ ಆಗಿ ಇದರೊಟ್ಟಿಗೆ ಶತಚಂಡಿಕಾ ಯಾಗ ಕೂಡ ಆಗಲಿಕ್ಕಿದೆ. 11, 12 ಅತ್ಯಂತ ಪ್ರಮುಖವಾದಂತಹ ದಿನಗಳು. ಎಲ್ಲ ದಿನಗಳಲ್ಲಿ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಗಳಿದೆ ಮತ್ತು ಹೋಮ ಹವನ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಕಳೆದ 2 ತಿಂಗಳಿಂದ ದಿನವಹಿ ಇಲ್ಲಿ ಸುಮಾರು 50ಕ್ಕಿಂತ ಹೆಚ್ಚು ಸ್ವಯಂ ಸೇವಕರು ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ದುಡಿತಾ ಇದ್ದಾರೆ. ನಾಡ್ದು 8ನೇ ತಾರೀಕಿನಿಂದ 13ನೇ ತಾರೀಕಿನವರೆಗೆ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯಲಿಕ್ಕಿದೆ. ದಿನವೊಂದರ ಸುಮಾರು 3,000ಕ್ಕಿಂತ ಹೆಚ್ಚು ಭಕ್ತಾದಿಗಳು ಸೇರುವ ನಿರೀಕ್ಷೆ ಇದೆ. 11, 12ರಂದು ಸುಮಾರು 5,000ಕ್ಕಿಂತ ಹೆಚ್ಚು ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪಾಕಟಾಕ್ಷಕ್ಕೆ ಭಗವಂತನ ಸೇವೆಯಲ್ಲಿ ಇಲ್ಲಿ ಭಾಗಿದಾರರಾಗಿದ್ದಾರೆ, ಆಗಲಿಕ್ಕಿದ್ದಾರೆ. 12ನೇ ತಾರೀಕು ಸಂಜೆ ಒಂದು ಧಾರ್ಮಿಕ ಸಂದೇಶ ಕೊಡುವ ದೃಷ್ಟಿಯಿಂದ ಕೂಡ ಧಾರ್ಮಿಕ ಕಾರ್ಯಕ್ರಮ, ಒಂದು ಸಭಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ಈ ಭಾಗದ ಸಂಘಟನೆಯ ಹಿರಿಯರು ಮತ್ತು ವಿದ್ಯಾಕ್ಷೇತ್ರದಲ್ಲಿ ಹಿರಿಯರು ಆಗಿರ್ತಕ್ಕಂತಹ ಸನ್ಮಾನ್ಯ ಕಲ್ಲಡ್ಕ ಡಾಕ್ಟರ್ ಪ್ರಭಾಕರ್ ಭಟ್ ದಿಕ್ಸೂಚಿ ಭಾಷಣವನ್ನು ಮಾಡಲಿಕ್ಕಿದ್ದಾರೆ. ನಮ್ಮ ಮಠ ಪರಂಪರೆಯ 77ನೇ ಯತಿಗಳಾಗಿರ್ತಕ್ಕಂತಹ ಶಿವಾನಂದ ಸ್ವಾಮೀಜಿಯವರ ಒಂದು ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಬೇರೆ ಬೇರೆ ದೇವಸ್ಥಾನಗಳ ಗಣ್ಯರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ. ಈ ಕಾರ್ಯಕ್ರಮವನ್ನು ಈಗಾಗಲೇ ಸುಮಾರು 7,000ಕ್ಕಿಂತ ಹೆಚ್ಚು ಆಮಂತ್ರಣ ಪತ್ರಿಕೆಯನ್ನು ಎಲ್ಲ ಭಕ್ತಾದಿಗಳಿಗೆ ತಲುಪಿಸುವಲ್ಲಿ ಇಲ್ಲಿಯ ಕಾರ್ಯಕರ್ತರು ಯಶಸ್ವಿಯಾಗಿದ್ದಾರೆ. ಈ ಕಾರ್ಯಕ್ರಮಕ್ಕಿಂತ ಮುಂಚೆ ಮತ್ತು ಕಾರ್ಯಕ್ರಮದ ನಂತರ ಇದನ್ನು ಇಡೀ ಸಮಾಜಕ್ಕೆ, ಇಡೀ ದೇಶಕ್ಕೆ ಈ ಒಂದು ಸಂದೇಶವನ್ನು ಕೊಡಲಿಕ್ಕೋಸ್ಕರ ಎಲ್ಲ ಪತ್ರಿಕಾ ಮಿತ್ರರಿಗೆ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಇದೊಂದು ಅಪರೂಪದ ಒಂದು ಆಧ್ಯಾತ್ಮಿಕವಾಗಿ ನಡೆಯತಕ್ಕಂತಹ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯತಕ್ಕಂತಹ ಒಂದು ಕೇಂದ್ರ. ಈ ಕೇಂದ್ರದ ಎಲ್ಲ ವಿಷಯಗಳನ್ನು ನಮ್ಮ ಎಲ್ಲ ಜನಗಳಿಗೆ ಮುಟ್ಟಿಸುವಲ್ಲಿ ತಮ್ಮ ಪಾತ್ರ ಅತ್ಯಂತ ದೊಡ್ಡ ಪಾತ್ರ. ಅದಕ್ಕಾಗಿ ತಮ್ಮನ್ನು ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದಿಸಿ, ಈ ಕಾರ್ಯಕ್ರಮ ಮುಂಚೆ ಮತ್ತು ಕಾರ್ಯಕ್ರಮದ ನಂತರ ಮತ್ತು ಕಾರ್ಯಕ್ರಮದಲ್ಲಿ ತಾವೆಲ್ಲ ಬಂದು ಭಾಗಿಯಾಗಿ ಈ ಸಂದೇಶವನ್ನು ಎಲ್ಲ ಭಕ್ತಾದಿಗಳಿಗೆ ಮುಟ್ಟಿಸುವಲ್ಲಿ ತಮ್ಮ ಸಹಕಾರ ತೀರಾ ಅಗತ್ಯ ಅಂಥೇಳಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ವಿನಂತಿಯನ್ನು ಮಾಡ್ತಾ, ಪ್ರತಿ ದಿವಸ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ. ಈ ಕಾರ್ಯಕ್ರಮದಲ್ಲಿ ಭರತನಾಟ್ಯ, ನೃತ್ಯ ಸಿಂಚನ ಮತ್ತು ಬೇರೆ ಬೇರೆ ಸಾಂಸ್ಕೃತಿಕ ಯಕ್ಷಗಾನ, ಮಹಿಳಾ ಯಕ್ಷಗಾನ, ವಿಶೇಷವಾಗಿ ಕಾರ್ಕಳದ ಮಹಿಳಾ ಯಕ್ಷಗಾನ ಇದರಲ್ಲಿ ನಡೀಲಿಕ್ಕಿದೆ. ದಿನಂಪ್ರತಿ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ದೇವಿ ಮಹಾತ್ಮೆ ಮತ್ತು ರಾಗ್ ರಂಗ್ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಇದಲ್ಲದೆ ಬೇರೆ ಬೇರೆ ಭಜನಾ ತಂಡದವರು ಬಂದು ಭಜನೆಯನ್ನು ಮಾಡಲಿಕ್ಕಿದ್ದಾರೆ. ಇನ್ನೊಂದು ಭಗವದ್ಗೀತೆ ಪಠನ ಮತ್ತು ಬೇರೆ ಬೇರೆ ವೇದ ಇವುಗಳ ಪಠನಗಳನ್ನು ಕೂಡ ಬೇರೆ ಬೇರೆ ಕ್ಷೇತ್ರಗಳಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಬಂದು ಮಾಡುವವರಿದ್ದಾರೆ, ಭಕ್ತಾದಿಗಳು ಮಾಡುವವರಿದ್ದಾರೆ. ಇದನ್ನೆಲ್ಲರೂ ಇನ್ನೊಂದು ಸಂಗೀತ ಜಗದೀಶ್ ಆಚಾರ್ಯರ ಸಂಗೀತ ಗಾನ ಸಂಭ್ರಮ ಈ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಇದೆಲ್ಲವೂ ಅತ್ಯಂತ ಯಶಸ್ವಿಯಾಗಿ ನಡೆಯುವಲ್ಲಿ ತಮ್ಮೆಲ್ಲರ ಪ್ರಚಾರದ ಭಾಗ ಕೂಡ ಅತ್ಯಂತ ಅಗತ್ಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ತಮಗೆ ಗೊತ್ತಿದ್ದ ಹಾಗೆ ತಾವು ದೇವರ ದರ್ಶನ ಮಾಡಿರ್ಬೋದು ಈಗಾಗಲೇ. ಒಳಗಿನ ಕಾರ್ಯಗಳೆಲ್ಲ ಎಲ್ಲವೂ ಮುಗಿದಿದೆ. ನಿನ್ನೆ ತಾನೇ ಒಬ್ಬರು ಭಕ್ತಾದಿಯವರು ಬಂದು ದೇವರ ಎದುರಿನ ದಾರಂದಕ್ಕೆ ಬೆಳ್ಳಿಯ ಕವಚವನ್ನು ಸಮರ್ಪಿಸಿದ್ದಾರೆ. ಅದೇ ರೀತಿ ಸುಮಾರು ಎಲ್ಲ ಅಭಿವೃದ್ಧಿ ಕಾರ್ಯಗಳು 99% ಈಗಾಗಲೇ ಮುಗಿದಿದೆ. ಇನ್ನು ಫೈನಲ್ ಟಚ್ ಮಾತ್ರ ಮಾಡ್ತಾ ಇದ್ದೇವೆ ನಾವು. ಇದು ಕಾರ್ಯಕ್ರಮದ ಭಾಗಗಳು. ಭವ್ಯವಾದಂತಹ ಒಂದು ಹೊರೆ ಕಾಣಿಕೆ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಇದಕ್ಕಾಗಿ ಕಾಸರಗೋಡು ಜಿಲ್ಲೆಯಿಂದ, ವಿರಾಜಪೇಟೆಯಿಂದ, ಸುಳ್ಯ ತಾಲೂಕಿನಿಂದ, ಪುತ್ತೂರು ತಾಲೂಕಿನಿಂದ, ಮಂಗಳೂರಿಂದ, ಬೆಳ್ತಂಗಡಿಯಿಂದ ಮತ್ತು ಬೇರೆ ಬೇರೆ ಭಾಗಗಳಿಂದ ಹೊರೆ ಕಾಣಿಕೆ ನಾವು ಇಲ್ಲಿಯ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ಸಂಜೆ 3 ಗಂಟೆಗೆ ಸೇರಿ ಅದನ್ನು ವೈಭವಪೂರಿತ ಮೆರವಣಿಗೆಯಲ್ಲಿ ಈ ದೇವಸ್ಥಾನಕ್ಕೆ ತರುವವರಿದ್ದೇವೆ. ಅಡಪಾಡಿ ದೇವಸ್ಥಾನದ ಮುಕ್ತೇಶ್ವರರಾಗಿರ್ತಕ್ಕಂತಹ ಪುಂಡಲೀಕ್ ನಾಯಕ್ ಇವರು ನಮ್ಮ ಉಗ್ರಾಣದ ಮುಹೂರ್ತವನ್ನು ಅವತ್ತು ಮಾಡುವವರಿದ್ದಾವೆ. ಅದರೊಂದಿಗೆ ತಮ್ಮ ಜಿಲ್ಲೆಯಲ್ಲಿ ಭಾರಿ ಫೇಮಸ್ ಆಗಿರ್ತಕ್ಕಂಥ ರೈತ ಬಂಧು ಒಡೆತನದ ಆಗಿರ್ತಕ್ಕಂಥ ಶಿವಶಂಕರ್ ನಾಯಕರು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ನಮ್ಮ ಉಗ್ರಾಣವನ್ನು ತುಂಬಿಸಿಕೊಡಲಿಕ್ಕಿದ್ದಾರೆ. ಇದೊಂದು ಸಾರ್ವಜನಿಕವಾಗಿ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮವಾಗಿ ಮೂಡಿ ಬರಲಿಕ್ಕಿದೆ.
ಕಾರ್ಯಕ್ರಮಕ್ಕೋಸ್ಕರ ಒಂದು ಸ್ಮರಣ ಸಂಚಿಕೆಯನ್ನು ಮಾಡುವವರಿದ್ದೇವೆ. ಈ ಕ್ಷೇತ್ರದ ಇತಿಹಾಸ, ಈ ಕ್ಷೇತ್ರದ ಚಟುವಟಿಕೆಗಳು, ಈ ದೇಶದ ಸಾಂಸ್ಕೃತಿಕ ಈ ಕ್ಷೇತ್ರದ ಸಾಂಸ್ಕೃತಿಕ ಮತ್ತು ಸಂಸ್ಕಾರ ಕೊಡತಕ್ಕಂತಹ ಬೇರೆ ಬೇರೆ ಕಾರ್ಯಕ್ರಮಗಳು, ಆಧ್ಯಾತ್ಮಿಕ ಕಾರ್ಯಕ್ರಮಗಳು, ಇವುಗಳನ್ನೆಲ್ಲ ಉಲ್ಲೇಖ ಮಾಡುವಂಥದ್ದು ಮತ್ತು ಹೊಸ ಸಾಹಿತಿಗಳ ಪರಿಚಯ ಮಾಡಿಸುವಂಥದ್ದು ಮತ್ತು ಇಲ್ಲಿಯ ಭಕ್ತಾದಿಗಳ, ಪ್ರಭಾವಿ ಭಕ್ತಾದಿಗಳ ಪರಿಚಯ ಮಾಡಿಸ್ತಕ್ಕಂಥ ಒಂದು ಸ್ಮರಣ ಸಂಚಿಕೆ ಮತ್ತು ಬ್ರಹ್ಮಕಲಶದ ಪ್ರಮುಖ ಫೋಟೋಗಳ ಇದ್ದ ಒಂದು ಸ್ಮರಣ ಸಂಚಿಕೆಯನ್ನು ನಾವು ಬಿಡುಗಡೆ ಮಾಡುವವರಿದ್ದೇವೆ. ಅದು ಕೂಡ ಕಾರ್ಯ ನಡೀತಾ ಇದೆ.
ಕಾರ್ಯಕ್ರಮದಲ್ಲಿ ಅನ್ನ ಸಂತರ್ಪಣೆ ಪ್ರತಿನಿತ್ಯ ನಡೀತದೆ. ಈ ಒಂದು ಅನ್ನ ಸಂತರ್ಪಣೆಯ ಒಂದು ಜವಾಬ್ದಾರಿ ಒಂದು ಉತ್ತಮವಾದಂತಹ ಪಾಕತಜ್ಞರಿಂದ ಆಗಬೇಕು ಅಂತೇಳಿ ನಮ್ಮದೊಂದು ಸಂಕಲ್ಪ ಇತ್ತು. ಅದಕ್ಕಾಗಿ ನಮ್ಮಲ್ಲಿ ಒಳ್ಳೆಯ ಒಂದು ಪಾಕತಜ್ಞರು ಹಲವಾರು ನಮಗೆ ಲಭ್ಯವಾದರು. ಅವರಿಂದ ಮತ್ತು ಅವರ ತಂಡದಿಂದ ಸೇವಾ ರೂಪದಲ್ಲಿ ಈ ಪ್ರತಿನಿತ್ಯದ ಅನ್ನ ಸಂತರ್ಪಣೆಯನ್ನು ಅವರು ವಹಿಸಿಕೊಂಡಿದ್ದಾರೆ. ಅದು ಅವರಿಗೆ ನಾವೇನು ಸಂಬಳ ಕೊಟ್ಟಲ್ಲ, ಅವರೇ ಒಂದು ಭಕ್ತಿ ರೂಪದಲ್ಲಿ ಈ ಸೇವೆಯನ್ನು ಮಾಡ್ತಾರೆ ಅಂತೇಳಿ ಮುಂದೆ ಬಂದದ್ದು. ಹಾಗಾಗಿ ಈ ಒಂದು ಸೇವೆಯು ಕೂಡ ಒಂದು ದೇವಿಯ ಒಂದು ಪುಣ್ಯ ಕೈಂಕರ್ಯದಲ್ಲಿ ಅವರು ತೊಡಗಿಸಿಕೊಳ್ಳಲಿಕ್ಕೆ ಆಸಕ್ತರು. ಅವರಿಗೂ ಕೂಡ ಆ ದೇವಿಯ ಕೃಪಾ ಕಟಾಕ್ಷ ಸಿಗಲಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹಾರೈಸ್ತೇವೆ.